ಮಾರಾಟ ಆಗಿರುವಂತಹ ನಿಮ್ಮ ವೆಹಿಕಲ್ನ ತಗೊಂಡಿರುವಂಥ ವ್ಯಕ್ತಿಗಳು ಟ್ರಾನ್ಸ್ಫರ್ ಮಾಡ್ಕೊಳ್ಳದೆ ಇನ್ನು ನಿಮ್ಮ ಹೆಸರಲ್ಲೇ ಓಡಿಸ್ತಿದ್ರೆ ದಯವಿಟ್ಟು ನೀವು ಮಾಡ್ಬೇಕಾಗಿರುವಂಥ ಕೆಲಸ ಇಷ್ಟೇ. ನಿಮ್ಮ ಗಾಡಿ ಯಾವ RTO ದಲ್ಲಿ ನಿಮ್ಮ ಗಾಡಿಯ CC ಇದೆ ಅನ್ನೋದನ್ನ ನೀವು ನಿಮ್ಮ ಸ್ಥಳೀಯ RTOದಲ್ಲಿ ಹೋಗಿ 20 ರೂಪಾಯಿ ಕೊಟ್ರೆ BS track ಅಂತ ಕೊಡ್ತಾರೆ. ಆ BS ಟ್ರ್ಯಾಕ್ನ ತೆಗೆದ್ರೆ ಅದರ ಸಂಪೂರ್ಣ ಮಾಹಿತಿ ಬರುತ್ತೆ. ಗಾಡಿ ಇನ್ನೂ ನಿಮ್ಮ ಹೆಸರಲ್ಲೇ ಇದೆಯಾ ಅಥವಾ ನೀವು ಯಾರಿಗ್ ಮಾರಿರ್ತೀರಾ, ಅವರು ಅವ್ರ ಹೆಸರು ವರ್ಗಾವಣೆ ಮಾಡ್ಕೊಂಡಿದಾರ ಅಥವಾ ಅವರಿಂದ ಇನ್ನೂ ಯಾರಾದ್ರೂ ಬೇರೆಯವ್ರುಗಳು ತಗೊಂಡು ವರ್ಗಾವಣೆ ಮಾಡಿಸ್ಕೊಂಡಿದಾರ ಇಲ್ವಾ, ಇನ್ನೂ ಸಹ ನಿಮ್ಮ ಹೆಸರಲ್ಲೇ ಇದೆ ಅಂದ್ರೆ ದಯವಿಟ್ಟು ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ನಿಮ್ಮ ಗಾಡಿ ಯಾವ RTOದಲ್ಲಿ CC ಇರುತ್ತೆ ಅಂತಹ RTOದಲ್ಲಿ ನೀವು ನನ್ನ ಒಂದು ವಾಹನ ಇಂಥ ದಿನದಲ್ಲಿ, ಇಂಥ ವರ್ಷದಲ್ಲಿ, ಇಂಥ ಒಬ್ಬ ವ್ಯಕ್ತಿಗೆ ನಾನು ಮಾರಾಟ ಮಾಡಿದ್ದೆ, ಆ ವಾಹನ ಕೊಂಡ್ಕೊಂಡಂತಹ ವ್ಯಕ್ತಿ ಆ ಗಾಡಿನ ವರ್ಗಾವಣೆ ಮಾಡಿಸ್ಕೊಳ್ದೆ ಇನ್ನೂ ಕೂಡ ನನ್ನ ಹೆಸರಲ್ಲೇ ಇರೋವಂಥದ್ದನ್ನ ನಾನು BS track ಮುಖಾಂತರ ಖಾತ್ರಿ ಪಡಿಸ್ಕೊಂಡಿದ್ದೀನಿ. ಆ BS track ಪ್ರತಿನೂ ಕೂಡ ಇಲ್ಲಿ ಲಗತ್ತಿಸ್ತಾ ಇದ್ದೀನಿ ಅಂತ ಹೇಳಿ ಆ ಒಂದು ಕಾಪಿನೂ ಕೂಡ ಅದಕ್ಕೆ ಲಗತ್ತಿಸಿ ಆ ಒಂದು ವೈಟ್ ಪೇಪರ್ ಮೇಲೆ ನೀವು ಬರಿಬೇಕು. ನನ್ನ ಹೆಸರಲ್ಲಿ ಇರುವಂತಹ ಈ ಗಾಡಿ ನಾನು ಇಂಥ ವರ್ಷದಲ್ಲಿ ನಾನು ಮಾರಾಟ ಮಾಡಿರೋದ್ರಿಂದ ಇಷ್ಟು ತಿಂಗಳುಗಳಾಗಿದೆ, ಇಲ್ಲ ಇಷ್ಟು ವರ್ಷ ಆಗಿದೆ, ಇನ್ನೂ ಕೂಡ ಟ್ರಾನ್ಸ್ಫರ್ ಆಗದೆ ನನ್ನ ಹೆಸರಲ್ಲೇ ಇರೋದ್ರಿಂದ ಏನಾದರೂ ಸಮಸ್ಯೆಗಳಾದ್ರೆ RC ಮಾಲೀಕ ನಾನೇ ಆಗಿರೋದ್ರಿಂದ ನನ್ಗೇನೆ ಆ ಸಮಸ್ಯೆ ಹೊರೆ ಆಗುತ್ತೆ, ಅದ್ರ ಸಮಸ್ಯೆಗೆ ನಾನೇ ಹೊಣೆಗಾರಿಕೆ ಆಗ್ಬೇಕಾಗತ್ತೆ ಕಾನೂನಿಯ ನಿಯಮದ ಪ್ರಕಾರ. ಹಾಗಾಗಿ ದಯವಿಟ್ಟು ಈ ಗಾಡಿನ ಬ್ಲ್ಯಾಕ್ ಲಿಸ್ಟ್ ಸೇರಿಸಿ, ಅಂದ್ರೆ ಕಪ್ಪು ಪಟ್ಟಿಗೆ ಸೇರಿಸಿ. ನನ್ನ ಅನುಮತಿ ಇಲ್ದೇನೆ ಈ ಒಂದು ವಾಹನನ ಯಾರಾದ್ರೂ ವರ್ಗಾವಣೆ ಮಾಡಿಸ್ಕೊಳ್ಳೋದಕ್ಕೆ ಅಂತೇಳಿ ಬಂದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತರುವಂತ ಕೆಲಸ ಮಾಡಿ. ನನ್ನ ಗಮನಕ್ಕೆ ತರದೇನೆ ಯಾವುದೇ ಕಾರಣಕ್ಕೂ ಈ ಗಾಡಿನ ಕಪ್ಪು ಪಟ್ಟಿಯಿಂದ ತೆರವುಗೊಳಿಸ್ಬೇಡಿ ಅಂತೇಳಿ, ಅಂದ್ರೆ ಬ್ಲ್ಯಾಕ್ ಲಿಸ್ಟ್ ಇಂದ ಇದನ್ನ ತೆರವುಗೊಳಿಸ್ಬೇಡಿ ಅಂತೇಳಿ ದಯವಿಟ್ಟು ಒಂದು ನಿಮ್ಮ CC ಇರುವಂತಹ RTOಗೆ ಒಂದು ವೈಟ್ ಪೇಪರ್ ಮೇಲೆ ಬರೆದು ಅದನ್ನೊಂದು ಜೆರಾಕ್ಸ್ ಮಾಡಿಸ್ಕೊಂಡು ಅದೇ RTOದಲ್ಲಿ ಒಂದು ಅಕ್ಲೈಮೆಂಟ್ ಅಂತ ಹೇಳಿ ತೆಗೆದಿಟ್ಕೊಳ್ಳಿ.
ಕೆಲವೊಂದು RTOದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಈ ರೀತಿಲಿ ಯಾರಾದ್ರೂ ಬ್ಲ್ಯಾಕ್ ಲಿಸ್ಟ್ ಸೇರಿಸಿ ಈ ರೀತಿ ಸಮಸ್ಯೆ ಆಗಿ ನನ್ನ ಗಾಡಿನ ಅವ್ರು ಇನ್ನೂ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿಲ್ಲ ಅನ್ನೋ ರೀತಿಲಿ ಯಾರಾದ್ರೂ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ರೆ RTOದಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ FIR ಮಾಡಿಸ್ಕೊಂಬನ್ನಿ, ಆಮೇಲೆ ನಾವು ಇದನ್ನ ತಗೊಳ್ತೀವಿ ಅನ್ನೋ ರೀತಿಲೆಲ್ಲ. ಅಂದ್ರೆ ಆ ಒಂದು ಕೆಲಸ ಮಾಡೋದಕ್ಕೆ ಅವ್ರಿಗೆ ಮೈಭಾರ, ಅದು ಅವ್ರ ಜವಾಬ್ದಾರಿ, ಮಾಡ್ಲೇಬೇಕದು. ಅದು ಆ ಒಂದು ಲೆಟರ್ನ ತಗೊಂಡು ನಿಮ್ಗೆ ಅಕ್ಲೈಮೆಂಟ್ ಕೊಟ್ಟು ಈ ರೀತಿ ಆ ಗಾಡಿನ ಬ್ಲಾಕ್ ಲಿಸ್ಟ್ ಸೇರಿಸುವಂತ ಒಂದು ಕೆಲಸ ಮಾಡೋದಿದೆಯಲ್ಲ, ಅದಕ್ಕೆ ಆತನಿಗೆ ಮೈಭಾರ ಮಾಡೋದಕ್ಕೆ. ಹಂಗಾಗಿ ಆ ಮೈಭಾರದ ಸಲುವಾಗಿ ನಿಮ್ಗೆ ಏನಂತ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಹೋಗಿ FIR ಮಾಡಿಸ್ಕೊಂಬನ್ನಿ ಅಂತಾರೆ. ಅಂಥದ್ದೆಲ್ಲ ಏನು ಪೊಲೀಸ್ ಸ್ಟೇಷನ್ ಅಲ್ಲಿ FIR ಮಾಡ್ಕೊಡೋದಿಲ್ಲ ಗಾಡಿ ಬ್ಲಾಕ್ ಲಿಸ್ಟ್ ಸೇರ್ಸೋದಕ್ಕೆ. ನೀವು ಅಲ್ಲಿ ಕಡ್ಡಿ ತುಂಡಾದಂಗೆ ಮಾತಾಡ್ಲೇಬೇಕು. ಇಲ್ಲ ಅವ್ರಿಗಿಂತ ಮೇಲಧಿಕಾರಿ ಯಾರಿರ್ತಾರೆ ಅವ್ರನ್ನ ಭೇಟಿ ಮಾಡಿ ನಮ್ಮ ಗಾಡಿನ ದಯವಿಟ್ಟು ಬ್ಲಾಕ್ ಲಿಸ್ಟ್ ಸೇರಿಸಿ ಅಂತೇಳಿ ನಿಮ್ಮ ಒಂದು RTO ಸಿಬ್ಬಂದಿಗೆ ಹೇಳಿದ್ರೆ ಆತ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, FIR ಮಾಡಿಸ್ಬೇಕು ಅಂತ ಉಡಾಫೆ ಮಾತುಗಳನ್ನ ಹೇಳ್ತಾ ಇದ್ದಾರೆ. ದಯವಿಟ್ಟು ನನ್ನ ಗಾಡಿನ ಬ್ಲಾಕ್ ಲಿಸ್ಟ್ ಸೇರಿಸಿ ಅನ್ನೋ ರೀತಿಯಲ್ಲಿ ಯಾವ ವ್ಯಕ್ತಿ ನಿಮ್ಮ ಒಂದು ಗಾಡಿನ ಬ್ಲಾಕ್ ಲಿಸ್ಟ್ ಮಾಡೋದಿಲ್ಲ ಅಂತ ಹೇಳ್ತಾನೆ RTOದಲ್ಲಿ, ಅವ್ರಿಗಿಂತ ಹೈಯರ್ ಆಫೀಸರ್ ಇದ್ದೇ ಇರ್ತಾರೆ, ARTO, RTO ಇದ್ದೇ ಇರ್ತಾರೆ. ನೀವು ಅವ್ರನ್ನ ಹೋಗಿ ಭೇಟಿ ಮಾಡಿ ನಿಮ್ಮ ಒಂದು ವಾಹನನ ಬ್ಲಾಕ್ ಲಿಸ್ಟ್ ಸೇರಿಸುವಂತ ಕೆಲಸ ಮಾಡಿ. ನಾನು ಯಾಕೆ ಇದನ್ನ YouTube ಮುಖಾಂತರ ಲೈವ್ ಅಲ್ಲಿ ತಿಳಿಸ್ತಾ ಇದ್ದೀನಿ ಅಂದ್ರೆ, ಇನ್ನೊಂದು ಆಡಿಯೋ ಕ್ಲಿಪ್ ಅಪ್ಲೋಡ್ ಮಾಡ್ತೀನಿ, ಸಾಧ್ಯ ಆದ್ರೆ ಫ್ರೀ ಇದ್ದಾಗ ಆಡಿಯೋ ಫುಲ್ ಕೇಳಿಸ್ಕೊಳ್ಳಿ. ಗಾಡಿನೇ ಒಂದ್ ಕಡೆ ಅಡ ಇಟ್ಟಿದ್ದಾರೆ, ಡಾಕ್ಯುಮೆಂಟೇ ಒಂದ್ ಕಡೆ ಅಡ ಇಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಏನೂ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ವ್ಯಕ್ತಿ ನನಗೆ ಫೋನ್ ಮಾಡಿ ಮಾತಾಡಿದ್ರು. ಈ ಥರದಲ್ಲಿ ತುಂಬಾ ಜನ ಇದ್ದಾರೆ. ನನ್ನ ಕೈಲಿ ಸಾಧ್ಯ ಆದಷ್ಟು ಆ ರೀತಿ ಸಮಸ್ಯೆಗಳು ಅಂತ ಹೇಳ್ಕೊಂಡ್ ಬಂದಿರೋ ಅಂಥವ್ರದ್ದು ಇದೇ ರೀತಿಯಲ್ಲೇ ಬ್ಲಾಕ್ ಲಿಸ್ಟ್ಗೆ ಸೇರಿಸುವಂಥ ಕೆಲಸಗಳನ್ನ ಮಾಡಿಸಿದ್ದೀನಿ. ಮತ್ತೆ ಅದರಿಂದ ಎಷ್ಟೋ ಜನ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳದೆ ಹಂಗೆ ಇದ್ದಂಥವ್ರು ಕೂಡ ಟ್ರಾನ್ಸ್ಫರ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಪಾಪ ಸಮಸ್ಯೆಗೆ ಸಿಲುಕೊಳ್ಳೋ ಅಂತ ದಿನಗಳಿದ್ರೂ ಕೂಡ ಅದರಿಂದ ಬಚಾವಾಗುವಂತ ರೀತಿಯಲ್ಲಿ ಆಗಿದ್ದಾರೆ. ನಾವ್ ಯಾಕೆ ನಿಮ್ಮ ಹೆಸರಲ್ಲೇ ಗಾಡಿ ಇರಬಾರ್ದು, ಯಾರಾದ್ರೂ ತಗೊಂಡಿರುವಂತ ವ್ಯಕ್ತಿಗಳ ಹೆಸರಲ್ಲೇ ಗಾಡಿ ಟ್ರಾನ್ಸ್ಫರ್ ಆಗ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಒಂದ್ ವೇಳೆ ಏನಾದ್ರೂ ಆ ಗಾಡಿಯಿಂದ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಯ್ತು ಅಂದ್ರೆ ಅದಕ್ಕೆ ನೇರ ಹೊಣೆ ನೀವೇ ಆಗಿರ್ತೀರಾ. ಅದಕ್ಕೆ ನೇರ ಹೊಣೆ ನೀವೇ ಆಗಿರ್ತೀರಾ. ಏನಾದ್ರೂ ಸಾವು ನೋವುಗಳೇನಾದ್ರೂ ಸಂಭವಿಸ್ತು ಅಂದ್ರೂ ಕೂಡ ಅದಕ್ಕೆ RC ಮಾಲೀಕರು ನೀವೇ ನೇರ ಹೊಣೆ ಆಗಿರ್ತೀರಾ. ಆ ಒಂದು ವಾಹನಗಳಲ್ಲಿ ಏನಾದ್ರೂ ಅನೈತಿಕ ಚಟುವಟಿಕೆಗಳು, ಅಕ್ರಮ ಚಟುವಟಿಕೆಗಳು ನಡೆದ್ರು ಕೂಡ ಅದೇನಾದ್ರೂ ತಪಾಸಣೆ ವೇಳೆ ಸಿಗಾಕೊಂತು ಅಂದ್ರೆ RC ಮಾಲೀಕರುಗಳು ನೀವೇ ಆಗಿದ್ರೆ ಅದರ ಸಂಪೂರ್ಣ ಜವಾಬ್ದಾರಿಗಳು ಕೂಡ ನೀವೇ ಆಗ್ತೀರಾ. ಹಂಗಾಗಿ ಆ ರೀತಿಲಿ ಆಗಬಾರ್ದು ಅಂದ್ರೆ ನೀವು ಈ ಕೆಲಸ ಮಾಡಲೇಬೇಕು. ಹಂಗಾಗಿ ಈ ಒಂದು youtube ಮುಖಾಂತರ ನಿಮ್ಮ ಒಂದು ವೆಹಿಕಲ್ಲು ನೀವು ಮಾರ್ಕೊಂಡಿದ್ರೆ, ಅದು 2 ವೀಲರ್ ಆಗಿರಲಿ, 4 ವೀಲರ್ ಆಗಿರಲಿ, ಯಾವುದೇ ವೆಹಿಕಲ್ ಆಗಿರಲಿ, ನಿಮ್ಮ ಹೆಸರಿಂದ ಅದು ವರ್ಗಾವಣೆ ಆಗಿರಬೇಕು ನೀವು ಮಾರ್ಕೊಂಡಿದ್ರೆ. ಆದಷ್ಟು ಯಾರೆಲ್ಲ ವೆಹಿಕಲ್ಗಳನ್ನ ಮಾರ್ಕೊಂಡಿರ್ತೀರಾ, 5 ವರ್ಷದ ಹಿಂದೆ ಮಾರಿದ್ರು, 10 ವರ್ಷದ ಹಿಂದೆ ಮಾರಿದ್ರು, ಇಲ್ಲ 15 ವರ್ಷದ ಹಿಂದೆ ಮಾರಿದ್ರು, ಇಲ್ಲ 40-50 ವರ್ಷದ ಹಿಂದೆನೆ ಮಾರಿದ್ರು, ದಯವಿಟ್ಟು ಹೋಗಿ ಒಂದ್ಸರಿ BS ಟ್ರ್ಯಾಕ್ಗಳಲ್ಲಿ ನಿಮ್ಮ ವಾಹನದ ನಂಬರ್ ಹೊಡೆದ್ರೆ ಬಂದ್ಬಿಡುತ್ತೆ ಡೀಟೇಲ್ಸ್ ಯಾರ ಹೆಸರಲ್ಲಿರುತ್ತೆ ಅಂತ. ನಿಮ್ಮ ಹೆಸರಲ್ಲಿದ್ರೆ ಈ ಕೆಲಸ ನೀವು ಮಾಡಲೇಬೇಕು. ನಿಮ್ಮ ಹೆಸರಲ್ಲಿಲ್ಲ ಅಂದ್ರೆ ಟೆನ್ಷನ್ ತಗೊಂಬಿಡಿ, ಇನ್ನು ಆರಾಮಾಗಿರ್ಬೋದು ನೀವು. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೇತ್ರ ಅನ್ನೋ ಕ್ಯಾಮ್ರಾ ರಸ್ತೆ ರಸ್ತೆಗಳಲ್ಲೂ ಕೂಡ ಇದೆ. RC ಮಾಲೀಕರುಗಳಿಗೆ ಅದ್ರ ಪೆನಾಲ್ಟಿಗಳು ಹೋಗುವಂಥದ್ದು. ಹಂಗಾಗಿ ಕೇರ್ಫುಲ್ ಆಗಿ ನಿಮ್ಮ ವಾಹನಗಳು ವರ್ಗಾವಣೆ ಆಗಿಲ್ಲ ಅಂದ್ರೆ ವರ್ಗಾವಣೆ ಮಾಡಿಸುವಂತ ರೀತಿಲಿ ಕೆಲಸಗಳು ಮಾಡ್ಕೊಳ್ಬೇಕಾಗಿರೋದು ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಧನ್ಯವಾದ.